ಬಾಗಲಕೋಟೆ ಜನತೆಯ ಧ್ವನಿಯನ್ನ ನಿಮ್ಮ ಪರವಾಗಿ ಎತ್ತಿ ಹೋರಾಟವನ್ನು ಮಾಡಿ ಕರ್ನಾಟಕ ರಾಜ್ಯಕ್ಕೆ ಒಂದು ಗೌರವವನ್ನ ತರುವಂತ ಹೆಣ್ಣುಮಗಳು ವಿದ್ಯಾವಂತ ಇದ್ದಾಳೆ, ಬುದ್ಧಿವಂತ ಇದ್ದಾಳೆ, ಪ್ರಜ್ಞಾವಂತ ಇದ್ದಾಳೆ. ಇವತ್ತು ತಮ್ಮ ಮಡ್ಲಿಗೆ ನಿಮ್ಮ ಮತ ಹಾಕ್ಬೇಕು ಅಂತ ಕೇಳಿದ್ದಾರೆ. ಆಕೆಗೆ ನೀವು ಪಾರ್ಲಿಮೆಂಟ್ಗೆ ಕಳ್ಸೇ ಕಳಿಸ್ತೀರಿ ಅಂತ ಹೇಳಿ ಇವತ್ತು ನಂಬಿಕೊಂಡು ನಾವು ನಿಮ್ಮ ಮುಂದೆ ಬಂದು ನಿಂತಿದ್ದೇವೆ. ಮರಕ್ಕೆ ಬೇರು ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಅಷ್ಟೇ ಮುಖ್ಯ. ಬೇರು ಇಲ್ಲವಾದ್ರೆ ಮರ ಉಳಿದಿಲ್ಲ, ನಂಬಿಕೆ ಇಲ್ಲ ಆದರೆ ಸಂಬಂಧಗಳು ಉಳಿದಿಲ್ಲ. ಸಿದ್ದರಾಮಯ್ಯನವ್ರಿಗೆ ಯಾವಾಗಲೂ ಕೂಡ ಈ ಬಾಗಲಕೋಟೆಯ ಮಹಾಜನತೆ ಬಗ್ಗೆ, ನನ್ನ ಕಷ್ಟ ಕಾಲದಲ್ಲಿ ನನ್ನ ಕೈ ಹಿಡಿದಂತ ಮಹಾಜನತೆ, ಬಾದಾಮಿ ಜನತೆ, ಅವರು ಮೋಸ ಮಾಡುವುದಿಲ್ಲ. ಈ ಬಾರಿ ಲೋಕಸಭೆಗೆ ನನ್ನ ಅಭ್ಯರ್ಥಿಯನ್ನ ಕಳಿಸ್ತಾರೆ ಅಂತ ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ ತಾವೆಲ್ಲ ಆಶೀರ್ವಾದ ಮಾಡಿ ನನ್ನ ಸೋದರಿನ ಹಸ್ತದ ಗುರುತಿಗೆ ನಂಬರ್ 3 ಹಸ್ತದ ಗುರುತಿಗೆ ತಾವೆಲ್ಲ ಸೇರಿ ಆಯ್ಕೆ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೇನೆ. ಆಗ್ಬೋದಲ್ಲ? ಈ ಗ್ಯಾರಂಟಿ ಕಾರ್ಡು ಮನೆ ಮನೆಗೂ ತಪ್ಸಿರಲ್ಲ, ಪಾರ್ಲಿಮೆಂಟ್ ಕಳಿಸಿರ್ತಾನೆ. ಕೇಳಿಸ್ತಾ ಇಲ್ಲ ಗದ್ದಿಗೌಡ್ರಿಗೆ. ಪಾರ್ಲಿಮೆಂಟ್ ಕಳಿಸಿರ್ತಾನೆ ಸಂಯುಕ್ತನ. ಬಹಳ ಸಂತೋಷ, ನಮಸ್ಕಾರ.